ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪತ್ನಿ ಮಾತೆ ರಮಾಬಾಯಿ ಅವರ ನೂರ ಇಪ್ಪತ್ತಾರನೇ ಜನ್ಮದಿನದ ಪ್ರಯುಕ್ತ Karnataka dhalitha sangarsha samithi ಮೋಹನ್ ಅವರ ನೇತೃತ್ವದಲ್ಲಿ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಬಿಎಸ್ಪಿ ಮುಖಂಡರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಇಂದು ಅನೇಕರು ಬೇರೆ ಬೇರೆಯವರ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಾರೆ, ಸಮಾಜಕ್ಕೆ ಏನು ಕೊಡುಗೆಯನ್ನು ನೀಡದವರ ಜನ್ಮ ದಿನಾಚರಣೆಯನ್ನು ಕೂಡ ಆಚರಿಸುತ್ತಾರೆ. ಆದರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪತ್ನಿ ರಮಾಬಾಯಿ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸದಿರುವುದು ಬಹಳ ದುರಂತ. ಆದ್ದರಿಂದ ಎಲ್ಲರೂ ಕೂಡ ಮಾತೆ ರಮಾಬಾಯಿಯವರ ಜನ್ಮ ದಿನಾಚರಣೆಯನ್ನು ಆಚರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ರಮಾಬಾಯಿ ಮಾತೆ ರಮಾಬಾಯಿಯವರು ಹುಟ್ಟಿದ ದಿನ ಜನ್ಮ ದಿನಾಚರಣೆ ನೂರ ಇಪ್ಪತ್ತಾರನೇ ಜನ್ಮ ದಿನಾಚರಣೆ ಇವತ್ತು Karnataka dhalitha sangarsha samithi ಮೋಹನ್ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮ ಮಾಡಿದ್ದು ಸಮಾಜಕ್ಕೊಂದು ಸಂದೇಶ ಹೋಗಬೇಕು ಅಂತ. ಇವತ್ತು ಅನೇಕರು ಬೇರೆ ಬೇರೆ ಬರ್ತಡೇಗಳನ್ನು ಮಾಡ್ತಾರೆ. ಅವ್ರ ಮಕ್ಕಳ ಬರ್ತಡೇ ಇರ್ಬೋದು, ಸಂಘ ಸಂಸ್ಥೆಗಳ ಅಥವಾ ರಾಜಕೀಯ ಪಕ್ಷದ ಮುಖಂಡರ ಬರ್ತಡೇಗಳನ್ನು ಮಾಡ್ತಾರೆ. ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಡಲಿಲ್ಲ ಅಂದರೂ ಕೂಡ ಅಂಥ ನಾಯಕರ ಬರ್ತಡೇಯನ್ನು ಇವತ್ತು ಮಾಡುವಂಥ ಪರಿಸ್ಥಿತಿಯನ್ನು ಇವತ್ತು ನಾವು ನೋಡ್ತಾ ಇದ್ವಿ. ಆದರೆ ಇವತ್ತು ಒಂದು ಆಧುನಿಕ ಭಾರತಕ್ಕೆ ಒಂದು ಸಂವಿಧಾನ ಬೇಕಾಗಿತ್ತು, ಜಾತ್ಯತೀತ ಸಂವಿಧಾನ ಬೇಕಾಗಿತ್ತು. ಎಲ್ಲ ಶೋಷಿತರನ್ನು ಒಟ್ಟಿಗೆ ತರುವಂಥ ಅಥವಾ ಅವ್ರನ್ನ ಸ್ವಾವಲಂಬಿ ಮಾಡುವಂಥ ಒಂದು ಕಾನೂನು ಬೇಕಾಗಿತ್ತು. ಅಂಥ ಒಂದು ಕಾನೂನನ್ನು ಸತತವಾಗಿ ತಾನು ವಿದ್ಯಾಭ್ಯಾಸವನ್ನು ಮಾಡಿ ಕಾನೂನನ್ನು ರಚನೆ ಮಾಡಲಿಕ್ಕೆ ರಮಾಬಾಯಿಯವರ ಕೊಡುಗೆ ತುಂಬ ಇದೆ.
ಏನು ಇವತ್ತು ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತಾರನೇ ಜನ್ಮದಿನವನ್ನು ನಮ್ಮ ಸಂಘದಿಂದ ಆಚರಣೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಸಂಚಾಲಕರಾದ ನಮ್ಮ ರಾಧಾಕೃಷ್ಣ ಸರ್ ಮತ್ತು ಎಲ್ಲ ನಮ್ಮ ಸಂಘಟನೆಯವರು ಸೇರಿ ಈ ಕಾರ್ಯಕ್ರಮನ ಇವತ್ತು ಮಾಡೋ ಉದ್ದೇಶ ಏನಂದರೆ, ರಮಾಬಾಯಿ ಅಂಬೇಡ್ಕರ್ ಅವರು ಒಂಬತ್ತನೇ ವಯಸ್ಸಿಗೆ ಅಂಬೇಡ್ಕರ್ ಅವರನ್ನು ಮದುವೆ ಆಗ್ತಾರೆ. ಅವರು ಎರಡನೇ ಮಗಳು. ಅವರ ತಾಯಿ ರುಕ್ಮಿಣಮ್ಮ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವುದೇ ಒಂದು ತೊಂದರೆ ಕೊಡದಂತೆ ಅವರಿಗೆ ಸಂವಿಧಾನವನ್ನು ಬರೆಯೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಅನುಕೂಲ ಮಾಡಿದಂಥ ರಮಾಬಾಯಿ ಜಯಂತಿನ ಇವತ್ತು ನಾವು ಭಾಳ ಆಚರಣೆ ಮಾಡ್ತಿರೋದು ಸಂತೋಷದ ಸುದ್ದಿ.
ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅನೇಕ ದಲಿತ ಪರ ಸಂಘಟನೆ ಮುಖಂಡರು ಭಾಗಿಯಾಗಿದ್ದರು.